ನಮಸ್ಕಾರ, ಗುಡ್ ಮಾರ್ನಿಂಗ್. ನೋಡಿ, ಗುಡ್ ಮಾರ್ನಿಂಗ್ ಯಾರು ಹೇಳ್ತಾ ಇದ್ದಾರೆ ನಮ್ಮ ಮನೇಲಿ? ಈ cute little chirping choo choo birds. ಸ್ನೇಹಿತರೆ, ಭೋಗಿ ಹಬ್ಬದಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆವತ್ತಿನ ದಿನ ಇದ್ಕಿದ ಅವರೆಬೇಳೆ ಸಾಂಬಾರನ್ನ ಮಾಡಿದ್ದೆ. ಮಸಾಲೆ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ, ದಯವಿಟ್ಟು ಚೆಕ್ಔಟ್ ಮಾಡಿ. ತುಂಬಾ ಟೇಸ್ಟಿಯಾಗಿ ಯಮ್ಮಿಯಾಗಿತ್ತು, ಸಕ್ಕತ್ತಾಗಿತ್ತು ಮಾತ್ರ. ಭೋಗಿ ಹಬ್ಬದ ದಿವಸ ಅವರೆಕಾಳು, ಗೆಣಸು ಅದನ್ನೆಲ್ಲನೂ ನಾವು ಬೇಯಿಸಿ ತಿನ್ನುವಂಥದ್ದು. ಸುಗ್ಗಿ ಹಬ್ಬ, ಸುಗ್ಗಿ ಜಾತ್ರೆ ಅಂತಲೇ ಹೇಳ್ಬೋದು. ರೈತರು ಬೆಳೆದಂತಹ ದವಸ ಧಾನ್ಯಗಳನ್ನು ನಾವು ಕೊಂಡ್ಕೊಂಡು ಬಂದು ಹಬ್ಬನ ಆಚರಿಸೋದು. ಹಾಗೆ ಇದು ಸಂಕ್ರಾಂತಿ ಹಬ್ಬದ ದಿನ. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನಗೆ ಪರ್ಸ್ನಲಾಗಿ ರಂಗೋಲಿ ಹಾಕೋದಂದರೆ ತುಂಬಾ ಇಷ್ಟ. ಅದರಲ್ಲೂ ಚುಕ್ಕಿ ರಂಗೋಲಿ ಹಾಕಿ ತುಂಬ ಇಷ್ಟ. ನೋಡ್ತಾ ಇರ್ಬೋದು ನನ್ನ ರಂಗೋಲಿ ಹೇಗಾಗಿತ್ತು. ಸಿಂಪಲ್ ವ್ಲಾಗ್, ಯಾಕಂದರೆ ಡೇಟ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ, ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ. ಎಷ್ಟೊಂದು ಪ್ಲ್ಯಾನ್ಸ್ ಇತ್ತು, ಎಲ್ಲನೂ ಫ್ಲಾಪ್ ಆಯಿತು. ಬಟ್ ಎನಿವೇ ಸಿಂಪಲಾಗಾದರೂ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ವಿಡಿಯೋನ ಕೊನೆ ತನಕ ನೋಡಿ, ದಯವಿಟ್ಟು subscribe, like, share and support ಮಾಡಿ. ನೋಡ್ತಾ ಇರ್ಬೋದು ಹೇಗನ್ನಿಸ್ತು ರಂಗೋಲಿ, ಹೇಗಿದೆ ಕಮೆಂಟ್ ಮಾಡಿ ದಯವಿಟ್ಟು. ನೋಡಿ, ಬಾಗ್ಲತ್ರ ಈ ರೀತಿ ಚಿಕ್ಕದಾಗಿ ಹಾಕಿದ್ದೆ, ಪಾಟಲ್ಲಿ ಪೊಂಗಲ್ ಉಕ್ಕಿ ಬರೋ ಥರ. ಹಾಗೆ ಎರಡು ಲೋಟಸ್ ಕೂಡ ಹಾಕಿದ್ದೆ. ಹಬ್ಬದ ದಿನ ಕೇಳಬೇಕಾ, ಎಲ್ಲ ರುಚಿ ರುಚಿಯಾದ ಅಡುಗೆನೇ ಇರುತ್ತೆ. ಸ್ವೀಟ್ ಪೊಂಗಲು, ಖಾರ ಪೊಂಗಲು, ಹೀರೆಕಾಯಿ ಬೋಂಡ, ರೈಸು, ಬೇಳೆ ಸಾರು, ಆಯಿತಾ. ಇಷ್ಟು ವೆರೈಟೀಸ್ ಇತ್ತು. ನೋಡ್ತಾ ಇರ್ಬೋದು, ಸ್ವೀಟ್ ಪೊಂಗಲು, ಖಾರ ಪೊಂಗಲು. ಹಾಗೆ ಊಟ ಎಲ್ಲ ಮುಗಿಸಿ ಆರಾಮಾಗಿ ಮಧ್ಯಾಹ್ನ ನಾವು ಎಳ್ಳು ಬೆಲ್ಲನ ಪ್ಯಾಕ್ ಮಾಡ್ತಾಯಿದ್ದೀನಿ. ಈ ಸತಿ ನಾನು ನನ್ನ ಮಗ ಇಬ್ಬರು ಸೇರಿ ಎಳ್ಳು ಬೆಲ್ಲನ ಪ್ಯಾಕ್ ಮಾಡ್ತಾಯಿದ್ದೀವಿ. ನೀವು ಕೂಡ ನಮ್ಮ ಕಡೆಯಿಂದ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ನಿಮ್ಮ ಹಬ್ಬ ಹೇಗಾಯಿತು ಖಂಡಿತವಾಗ್ಲೂ ತಿಳಿಸಿ. ನಮ್ಮ ಹಬ್ಬ ಈ ರೀತಿ ಆಯಿತು. ಎಳ್ಳು ಬೆಲ್ಲನೆಲ್ಲ ಪ್ಯಾಕ್ ಮಾಡಿ ಸಂಜೆ ಬಂದವ್ರಿಗೆಲ್ಲ ಎಳ್ಳು ಬೆಲ್ಲನ ಬೀರಾಯಿತು. ಚಿಕ್ಕ ವಯಸ್ಸಲ್ಲಿ ಎಳ್ಳು ಬೆಲ್ಲ ಮನೆ ಮನೆಗೂ ತಗೊಂಡೋಗಿ ಕೊಡುವಂಥದ್ದೇ ಒಂದು ದೊಡ್ಡ ಸಂಭ್ರಮ. ಸಣ್ಣ ಮಕ್ಕಳಿರೋರ್ಗೆ ಅಂತೂ ಇಳೆ ತೆಗೆಯೋದು ಅಥವಾ ದೃಷ್ಟಿ ತೆಗೆಯೋದು ಅಂತ ಹೇಳ್ತಾ ಇದ್ವಿ. ಎಳ್ಳು ಬೆಲ್ಲ ಮತ್ತು ಕಬ್ಬು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ದೃಷ್ಟಿ ತೆಗೆಯುವಂಥದ್ದು, ಅವ್ರ ಮನೆ ಪ್ಯಾಕೆಟ್ ನಮ್ಮ ಮನೆಗೆ ಕೊಡೋದು, ನಮ್ಮ ಮನೆ ಪ್ಯಾಕೆಟ್ ಅವ್ರ ಮನೆಗೆ ಕೊಡು, ಎಲ್ಲ ಮಿಕ್ಸ್ ಮಾಡಿ ಶಾರ್ಟೇಜ್ ಆದರೆ ಬಂದಿದ್ದನ್ನ ಹಾಗೆ ರಿಟರ್ನ್ ಮಾಡು, ಸ್ಕೂಲಿಗೆ ತೊಗೊಂಡೋಗು, ಕಾಲೇಜಿಗೆ ತೊಗೊಂಡೋಗು, ಆಮೇಲೆ ಆಫೀಸ್ ಕಾಲೇಜಿಗೆ ತೊಗೊಂಡೋಗಿ ಕೊಡು.
ಇದು ಹಾಕ್ತೀಯ, ನಾನು ಹಾಕ್ಲಾ? ನಾನೇ ಹಾಕ್ಲಾ? ಇದು ಹಾಕಲ್ವಾ?
ಸಖತ್ ಮಜಾ ಇರ್ತಾಯಿತ್ತು. ನೀವು ಕೂಡ ಹೀಗೆಲ್ಲ ಮಾಡಿದ್ದೀರಾ ನೋಡಿ. ಈ ಸತಿ ಈ ಥರ ಕ್ಯೂಟ್ ಲಿಟಲ್ ಗೋಗಿಂಗ್ ಬ್ಯಾಗ್ಸ್ನ ತರಿಸಿದ್ದೆ.
ಚೂರು ಹಾಕ್ತಿದ್ಯಾ?
ಸೊ ಕೆಲವೊಬ್ಬರಿಗೆ ಕಬ್ಬು ಎಲ್ಲನೂ ಬೀರಾಯಿತು, ಸಕ್ಕರೆ ಹಚ್ಚು ಈ ಥರ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಸಂಜೆ ಬಂದವ್ರಿಗೆ ಎಳ್ಳನ್ನ ಬೀರಿದಂಥದ್ದು.
ಶೇಕ್ ಮಾಡ್ಬೇಡ ಜಾಸ್ತಿ.
ಇಷ್ಟು ಸಿಂಪಲಾಗಿ ನಡೀತು ನಮ್ಮನೆ ಸಂಕ್ರಾಂತಿ ಹಬ್ಬ ಸಡಗರ ಸಂಭ್ರಮ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಕಾಣಿಸ್ತಾ?
ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ please like, share and subscribe and support. ಬೇರೆ ಯೂಟ್ಯೂಬರ್ಸ್ ಥರ ನನಗೂ ಕೂಡ ಸಪೋರ್ಟ್ ಮಾಡಿ.
This bunny rabbit.
ಮುಂದೆ ತೋರಿಸ್ರಿ. Clip it and show.
Cute ಅಲ್ಲ? ಶಾಕ್ ಮಾಡಿಲ್ಲ ಜಾಸ್ತಿ. ಸಾಕು, ಆಫ್ ಮಾಡು.